Hello my dear beautiful viewers, welcome back to Jnanasindhu. ಇಂದು ನಾವು ಒಂದು ಅತ್ಯಂತ ಪವಿತ್ರ ಮತ್ತು ಅರ್ಥಪೂರ್ಣ ವಿಷಯದ ಬಗ್ಗೆ ಮಾತನಾಡೋಣ. ಅದು ಏನಂದ್ರೆ, ಪ್ರತಿ ಬೆಳಿಗ್ಗೆ ಎದ್ದು ಗೋಮಾತೆಯನ್ನು ಸ್ಪರ್ಶಿಸುವುದರಿಂದ ಆಗುವ ಪ್ರಯೋಜನಗಳು. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಗೋಮಾತೆ ಕೇವಲ ಒಂದು ಪ್ರಾಣಿ ಅಲ್ಲ, ಅವಳು ದೇವತಾರೂಪಿಣಿ, ಕರುಣೆ ಮತ್ತು ಸಮೃದ್ಧಿಯ ಪ್ರತೀಕ. ಶಾಸ್ತ್ರಗಳಲ್ಲಿ ಗೋಮಾತೆಯ ದೇಹದಲ್ಲಿ ಎಲ್ಲ ದೇವತೆಗಳ ವಾಸವಿದೆ ಎಂದು ಹೇಳಲಾಗಿದೆ. ಅದಕ್ಕಾಗಿ ಅನೇಕರು ಬೆಳಿಗ್ಗೆ ಎದ್ದ ಕೂಡಲೇ ಮೊದಲ ಕೆಲಸವಾಗಿ ಗೋಮಾತೆಯ ಸ್ಪರ್ಶ ಮಾಡುತ್ತಾರೆ. ಆದರೆ ಪ್ರಶ್ನೆ ಏನೆಂದರೆ, ಅದರ ಹಿಂದೆ ಇರುವ ಆಧ್ಯಾತ್ಮಿಕ ಮತ್ತು ವೈಜ್ಞಾನಿಕ ಅರ್ಥವೇನು ಎಂದು. ಇದನ್ನೀಗ ಕ್ರಮವಾಗಿ ನಿಮಗೆ ತಿಳಿಸುತ್ತೇನೆ, ಬನ್ನಿ. ಮೊದಲ ಪ್ರಯೋಜನ, ಮನಃಶಾಂತಿ ಮತ್ತು ಭಕ್ತಿ. ಗೋಮಾತೆಯ ಸಾನ್ನಿಧ್ಯ ಮನಸ್ಸಿಗೆ ಶಾಂತಿಯನ್ನು ನೀಡುತ್ತದೆ. ಅವಳ ಕಣ್ಣುಗಳಲ್ಲಿ ಕರುಣೆ ತುಂಬಿದೆ ಮತ್ತು ಅವಳ ದೇಹದ ಸೌಮ್ಯ ಸ್ಪರ್ಶ ಮನಸ್ಸನ್ನು ಸ್ಥಿರಗೊಳಿಸುತ್ತದೆ. ಬೆಳಿಗ್ಗೆ ಅವಳನ್ನು ಸ್ಪರ್ಶಿಸಿದಾಗ ನಮ್ಮೊಳಗಿನ ನಕಾರಾತ್ಮಕ ಆಲೋಚನೆಗಳು ಕಡಿಮೆಯಾಗುತ್ತವೆ. ಎರಡನೆಯದು, ಪುಣ್ಯ ಮತ್ತು ಶುಭ ದಿನದ ಆರಂಭ. ಹಳೆಯ ಪುರಾಣಗಳ ಪ್ರಕಾರ ಗೋಮಾತೆಯನ್ನು ಸ್ಪರ್ಶಿಸಿದರೆ ಪಾಪಗಳು ಕ್ಷಯಿಸುತ್ತವೆ ಮತ್ತು ಪುಣ್ಯವೃದ್ಧಿಯಾಗುತ್ತದೆ. ಅದು ದಿನದ ಆರಂಭವನ್ನು ಶುಭಮಯವಾಗಿಸುತ್ತದೆ. ಹೀಗಾಗಿ ದಿನಪೂರ್ತಿ ನಾವು ಮಾಡುವ ಕೆಲಸಗಳಲ್ಲೂ ಯಶಸ್ಸು ಕಾಣಬಹುದು. ಮೂರನೆಯದಾಗಿ, ಶಕ್ತಿಯ ವಿನಿಮಯ, ಅಂದರೆ ಪಾಸಿಟಿವ್ ಎನರ್ಜಿ. ವೈಜ್ಞಾನಿಕವಾಗಿ ಹೇಳಬೇಕಾದರೆ, ಹಸುಗಳ ದೇಹದಿಂದ ಹೊರಡುವ ವಿದ್ಯುತ್ ಶಕ್ತಿಯಂತಹ ಸ್ಪಂದನೆಗಳು ನಮ್ಮ ದೇಹದ ನರ್ವಸ್ ಸಿಸ್ಟಮ್ಸ್ಗೆ ಒಳ್ಳೆಯ ಪರಿಣಾಮ ನೀಡುತ್ತದೆ. ಅದು ನಮ್ಮ ದೇಹದ ನಕಾರಾತ್ಮಕ ಶಕ್ತಿಯನ್ನು ಕಡಿಮೆ ಮಾಡುತ್ತದೆ, ಮನಸ್ಸು ಚುರುಕಾಗುತ್ತದೆ. ನಾಲ್ಕನೆಯದಾಗಿ, ಆರೋಗ್ಯ ಮತ್ತು ಪರಿಸರ ಶುದ್ಧತೆ. ಗೋಮಾಯಿ ಮತ್ತು ಗೋಮೂತ್ರವನ್ನು ಶುದ್ಧೀಕರಣಕ್ಕೆ ಉಪಯೋಗಿಸುತ್ತಾರೆ ಎನ್ನುವುದು ಎಲ್ಲರಿಗೂ ಗೊತ್ತಿದೆ. ಅವುಗಳಲ್ಲಿ ಪ್ರಕೃತಿಯ ಹಿತಕಾರಿ ಸೂಕ್ಷ್ಮಾಣುಗಳು ಇರುತ್ತವೆ. ಹಾಗಾಗಿ ಗೋಮಾತೆಯ ಸುತ್ತಲಿನ ವಾತಾವರಣ ಸ್ವಚ್ಛವಾಗಿರುತ್ತದೆ. ನಮ್ಮ ಉಸಿರಾಟದ ವ್ಯವಸ್ಥೆಗೂ ಇದು ಸಹಕಾರಿಯಾಗುತ್ತದೆ. ಐದನೆಯದಾಗಿ, ಕೃತಜ್ಞತೆ ಮತ್ತು ಭಾವನೆ. ಗೋಮಾತೆಯನ್ನು ಸ್ಪರ್ಶಿಸುವಾಗ ನಾವು ಗೋಮಾತೆಯೇ ನಮಃ ಎಂದು ಮನಸ್ಸಿನಲ್ಲಿ ಹೇಳಿದರೆ ಅದು ನಮ್ಮ ಮನಸ್ಸಿಗೆ ಕೃತಜ್ಞತೆಯ ಭಾವನೆಯನ್ನು ತುಂಬುತ್ತದೆ. ದಿನದ ಆರಂಭದಲ್ಲೇ ಭಕ್ತಿ, ಕೃತಜ್ಞತೆ ಮತ್ತು ಸಕಾರಾತ್ಮಕ ಚಿಂತನೆ ಇವು ಜೀವನದಲ್ಲಿ ಅಸಾಧಾರಣ ಬದಲಾವಣೆಯನ್ನು ತರುತ್ತದೆ. ಹೀಗಾದರೆ ಹೇಗೆ ಈ ಪದ್ಧತಿಯನ್ನು ಅನುಸರಿಸಬೇಕು? ಇದನ್ನು ಸರಳವಾಗಿ ದಿನನಿತ್ಯದಲ್ಲಿ ಹೇಗೆ ಮಾಡಬಹುದು ಎಂದು ತಿಳಿಸಿಕೊಡುತ್ತೇನೆ, ಬನ್ನಿ.
ಬೆಳಿಗ್ಗೆ ಎದ್ದು ನಿಮ್ಮ ಕೈ ಮತ್ತು ಮುಖ ತೊಳೆದು ಶುದ್ಧ ಮನಸ್ಸಿನಿಂದ ಹೊರಗೆ ಹೋಗಿ. ಎರಡನೆಯದಾಗಿ, ಗೋಮಾತೆಯ ಹತ್ತಿರ ನಿಧಾನವಾಗಿ ನಿಲ್ಲಿ, ಅವಳಿಗೆ ಹೆದರಿಸಬೇಡಿ. ಮೂರನೆಯದಾಗಿ, ಅವಳ ತಲೆಯ ಅಥವಾ ಬದಿಯ ಭಾಗವನ್ನು ಸೌಮ್ಯವಾಗಿ ಸ್ಪರ್ಶಿಸಿ. ನಾಲ್ಕನೆಯದಾಗಿ, ಮನಸ್ಸಿನಲ್ಲಿ ಗೋಮಾತೆ ನಮಃ ಅಥವಾ ಗೋಮಾತೆ ಧನ್ಯವಾದಗಳು ಎಂದು ಹೇಳಿ. ಐದನೆಯದಾಗಿ, ಅವಳಿಗೆ ಒಂದು ನಗು ನೀಡಿ ಅಥವಾ ಕಾಳು ಅಥವಾ ಹುಲ್ಲು ನೀಡಬಹುದು. ನಂತರ ನಿಮ್ಮ ಕೆಲಸ ಪ್ರಾರಂಭಿಸಿ. ದಿನಪೂರ್ತಿ ನಿಮಗೆ ಶಾಂತಿ ಮತ್ತು ಶುಭ ಫಲ ಸಿಗುತ್ತದೆ. ಸುರಕ್ಷತಾ ಸೂಚನೆಗಳೇನು? ಹಸುಗಳು ಪ್ರಾಣಿಗಳು, ಆದ್ದರಿಂದ ಸದಾ ಗೌರವದಿಂದ ವರ್ತಿಸಿ. ಅವಳಿಗೆ ಅಸಹನೆ ಉಂಟಾಗದಂತೆ ನಿಧಾನವಾಗಿ ವರ್ತಿಸಬೇಕು ಮತ್ತು ಕೈ ತೊಳೆದು ಸ್ವಚ್ಛತೆ ಕಾಪಾಡಿಕೊಳ್ಳಬೇಕು. ಇದು ಕೇವಲ ಧಾರ್ಮಿಕ ಆಚರಣೆ ಅಲ್ಲ, ಇದು ಜೀವನದ ಸಕಾರಾತ್ಮಕ ಪ್ರಾರಂಭವಾಗಿದೆ. ನೀವು ಈ ಅಭ್ಯಾಸವನ್ನು ಪ್ರೀತಿಯಿಂದ ಮಾಡಿದರೆ ಅದು ಕೇವಲ ಧಾರ್ಮಿಕ ಅನುಭವವಲ್ಲ, ಆರೋಗ್ಯ, ಮನಃಶಾಂತಿ ಮತ್ತು ಸಮೃದ್ಧಿಯನ್ನು ತರಬಲ್ಲ ಒಂದು ದೈನಂದಿನ ಪದ್ಧತಿಯಾಗುತ್ತದೆ. ನೀವು ಗೋಮಾತೆಯನ್ನು ಪ್ರೀತಿಯಿಂದ ಸ್ಪರ್ಶಿಸಿದಾಗ ಅವಳಿಂದ ಕರುಣೆ, ಶಕ್ತಿ ಮತ್ತು ಆಶೀರ್ವಾದ ನಿಮ್ಮ ಜೀವನಕ್ಕೆ ಹರಿಯುತ್ತದೆ. ಅವಳ ಸ ಅವಳ ಸ್ಪರ್ಶದಿಂದಲೇ ನಿಮ್ಮ ಮನಸ್ಸು ನಗುತ್ತದೆ, ದಿನ ಪ್ರಭಾವಶಾಲಿಯಾಗಿ ಶುರುವಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ jnanasindhu ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ದೈನಂದಿನ ಆಧ್ಯಾತ್ಮಿಕ ಮತ್ತು ಜೀವನೋಪಾಯ ಮಾಹಿತಿ ಪಡೆಯಲು ಬೆಲ್ ಐಕಾನ್ನ ಒತ್ತಿ. ಧನ್ಯವಾದಗಳು. ಹಸುಗಳನ್ನು ಪ್ರೀತಿಸಿ, ಪ್ರಾಣಿಗಳನ್ನು ಕಾಪಾಡಿ ಮತ್ತು ಸದಾ ಸಕಾರಾತ್ಮಕವಾಗಿ ಬದುಕಿ.